ಬಹಳ ಒಂದು ತಿಂಗಳು ಅಪಘಾತದಲ್ಲಿ ಬಹಳಷ್ಟು ತೊಂದರೆ ಆಗಿತ್ತು ಗುರುಗಿರಿ ಹಿರಿಯರ ಭಗವಂತ ಭಗವಂತರಾದ ತಂದೆ ತಾಯಿ ಮತ್ತೆ ಹೊರಗಡೆ ಬಂದ ಜನರಿಗೆ ಭೇಟಿಯಾಗುವಂತ ಒಂದು ಇನ್ನು ಎರಡು ವಾರ ರೆಸ್ಟ್ ಹೇಳಿದ್ದಾರೆ ಟ್ರಾವೆಲ್ ಮಾಡಲಿಕ್ಕೆ ಒಂದು ಎರಡು ವಾರ ಬೇಡ ಅಂತ ಹೇಳಿದ್ರೆ ಸಿಕ್ಸ್ ವೀಕ್ ಅಂತ ಹೇಳ್ತಾರೆ ಆದರೂ ಕೂಡ ಎವ್ರಿ ಒಂದು ಹಾಫ್ ಆನ್ ಅವರ್ ಜನರಿಗೆ ಭೇಟಿ ಆಗೋಣ ಹೆಂಗ್ ಮನೆ ಕ್ಷೇತ್ರ ಎಷ್ಟು ಮಿಸ್ ಮಾಡ್ಕೊಂಡ್ರೆ ಜನರನ್ನ ಎಷ್ಟು ಮಿಸ್ ಮಾಡ್ತಾರೆ ನಾಲ್ಕು ಗೋಡೆ ಮಧ್ಯೆ ಇದ್ದರೆ ರಾಜಕಾರಣದಲ್ಲಿ ಬಹಳಷ್ಟು ವಿವಿಧ ರಾಜಕಾರಣಿಗಳಿರ್ತಾರೆ ಆದರೆ ನಾನು ಯಾವತ್ತಿದ್ರೂ ಕೂಡ ಜನರ ಮಧ್ಯದಲ್ಲಿ ಇದ್ದಳು ಜನ ಕಷ್ಟ ಸುಖ ಆದರೆ ನನ್ನ ಕ್ಷೇತ್ರದ ಜನ ಅಂತಂದ್ರೆ ಒಂದು ಅವ್ರ ಮನೆ ಮೊದಲು ಥರ ಸೇವೆಯನ್ನು ಮಾಡಿದಂಥ ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏನು ಒಂದು ತಿಂಗಳಿತ್ತು ಇದು ನನಗೆ ಬಹಳಷ್ಟು ಕಷ್ಟಕರವಾಗಿತ್ತು ಆದರೂ ಕೂಡ ಎಲ್ಲರ ಜೊತೆ ದೂರವಾಣಿಯ ಮೂಲಕ ಸಂಪರ್ಕದಲ್ಲಿದ್ದೆ ಆದರೆ ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ಹೋಗಿ ಅವರ ಜೊತೆ ನಾನು ಅವರ ದುಃಖದಲ್ಲಿ ಸುಖದಲ್ಲಿ ಇದ್ದೆ ಅದನ್ನ ಬಹಳ ಮಿಸ್ ಮಾಡಿ ಭಗವಂತನ ಆಶೀರ್ವಾದ ಮತ್ತೆ ಅವರ ಸೇವೆ ಮಾಡಲಿಕ್ಕೆ ಇವಾಗ ಮೈಕ್ರೋ ಫೈನಾನ್ಸ್ಗೆ ಹಾಳೆ ಜಾಸ್ತಿ ಆಗಿತ್ತು ಆದರೂ ಕೂಡ ಹಿಂಗೆ ಕೂಡ ಇದ್ರು ಜನರಿಗೂ ಕೂಡ ಮನೆ ಆರು ತಿಂಗಳ ಹಿಂದೆ ಮೈಕ್ರೋ ಫೈನಾನ್ಸ್ ಈ ರೀತಿ ಆಗುತ್ತೆ ಅಂತ ನನಗೆ ಕಲ್ಪನೆ ಇತ್ತು ಯಾಕಂತಂದರೆ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ಒಂದು ಇದಕ್ಕೆ ಮಹಿಳೆಯರೇ ನನಗೆ ಯಾಕೆ ಇದು ಆರು ತಿಂಗಳು ಒಂಬತ್ತು ತಿಂಗಳು ಹಿಂದೆ ಗೊತ್ತಾಯ್ತಂದರೆ ನಿರಂತರವಾಗಿ ಕ್ಷೇತ್ರದ ಮಹಿಳೆಯರ ಜೊತೆ ಸಂಪರ್ಕದಲ್ಲಿರೋದ್ರಿಂದ ಅವರು ಏನು ಆ್ಯಕ್ಟಿವಿಟೀಸ್ ಅನ್ನೋದು ನಮಗೆಲ್ಲ ಗೊತ್ತಾಗುತ್ತೆ ಸೊ ಈ ಫೈನಾನ್ಸ್ ಅವ್ರನ್ನ ಆವಾಗಲೇ ನಾನು ಕಮಿಷ್ನರ್ಗೆ ಬೆಳಗಾವಿ ಕಮಿಷ್ನರ್ಗೆ ಫೋನ್ ಮುಖಾಂತರ ಮಾತಾಡಿದೆ ಡಿ ಸಿ ಅವ್ರಿಗೆ ಮಾತಾಡಿದೆ ನಮ್ಮ ಎ ಸಿ ಬಿಗಳಿಂದ ಅವ್ರನ್ನ ಕರೆಸ್ಕೊಂಡೆ ಯಾರು ಇದ್ದಾರೆ ಮನೆಗೇನೆ ಸ್ವಂತ ನಾನು ಮನೆಗೆ ಕರೆಸಿ ಅವ್ರಿಗೆ ಇನ್ನೊಮ್ಮೆ ನನ್ನ ಕ್ಷೇತ್ರದಲ್ಲಿ ನೀವು ಕಾಲು ಹಾಕಿದ್ರೆ ನಿಮ್ಮನ್ನ ಬಿಡೋದಿಲ್ಲ ಇದು ನೀವು ಮೋಸ ಮಾಡ್ತಾ ಇದ್ದೀರಾ ಜನರಿಗೆ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರಿಗೆ ಕಳಿಸಿದ್ದೆ ಮತ್ತು ಯಾರು ಒಂದು ನಾಲ್ಕೈದು ಲೀಡರ್ಗಳು ಬೇರೆ ಕ್ಷೇತ್ರದ ಒಂದು ನಾಲ್ಕೈದು ಲೀಡರ್ಗಳು ನಮ್ಮ ಕ್ಷೇತ್ರದಲ್ಲಿ ಬಂದು ಇದನ್ನ ಫೈನಾನ್ಸ್ ಮಾಡಿಸ್ತಾಯಿದ್ರು ಅವ್ರಿಗೂ ಕರೆದು ಬುದ್ಧಿ ಹೇಳಿದೆ ಸರಿಯಾಗಿ ಅವತ್ತಿಂದ ಸ್ವಲ್ಪ ಕಡಿಮೆ ಆಯಿತು ಆದರೂ ಅಲ್ಲಿವರೆಗೆ ಒಂದು ಇಪ್ಪತ್ತು ಸಾವಿರ ಮಹಿಳೆಯರು ಫೈನಾನ್ಸ್ದು ಎಲ್ಲೋಂದು ತಗೊಂಡ್ಬಿಟ್ಟಿದ್ರು ಆದ್ರೆ ಈ ರೀತಿ ಆಗುತ್ತೆ ಇದು ಎಲ್ಲೂ ಮೋಸ ಆಗ್ತಾ ಇದೆ ಅಂತ ನಾನು ಅವತ್ತೇ ಓಹಿಸಿ ಯಾವಾಗಿನ ಹೆಲ್ತ್ ಕಂಡೀಷನ್ ಹೆಲ್ತ್ ಕಂಡೀಷನು ಭಗವಂತನ ಆಶೀರ್ವಾದದಿಂದ ಪರ್ಫೆಕ್ಟ್ ಇದೆ ಇನ್ನೊಂದು ಎರಡು ವಾರ ಓಡಾಡ್ಲಿಕ್ಕೆ ಇನ್ನೊಂದು ಎರಡು ವಾರ ಮಾತಾಡ್ತು ಗೃಹಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್ ಬೆಂಗಳೂರು ರೂರಲ್ ಅರ್ಬನ್ ಅಲ್ಲಿ ಸಾರಿ ಅರ್ಬನ್ ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ ಮತ್ತು ಸೇಮ್ ಪ್ರೊಸೀಜರು ಬಟ್ ತಾಲೂಕ್ ಪಂಚಾಯತಿ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ ಒಂದೇ ಅಂದ್ರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗ್ರಹಣ ಮೂರು ತಿಂಗಳಾಗೆಲ್ಲ ದುಡ್ಡು ಬಂದು ಹದಿನೈದು ದಿನ ಆಯ್ತು ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಬಂದು ಹದಿನೈದು ದಿನ ಆಯ್ತು ತಾಲೂಕ್ ಪಂಚಾಯತಿಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು ಮುಂದಿನ ತಿಂಗಳಿಗೆ ಎಲ್ಲ ಮತ್ತೆ ಸರಿ